ಪ್ರಕ್ರಿಯೆ ಆಗಿತ್ತು. ಮತ್ತೆ ಇವತ್ತು 20 ಮಹಿಳೆಯರಿಗೆ ಹೊಲಿಗೆ ಯಂತ್ರ ಮತ್ತೆ ಇನ್ನೂ 15 ಗುಲ್ಬರ್ಗಲ್ಲೇ ವಿತರಣೆ ಮಾಡ್ಬೇಕಂತ ಇದೆ. ಇದು ಯಾಕೆ ಕೊಡ್ತಾ ಇದೆ ಅಂತ ಅಂದ್ರೆ, ನೀವೆಲ್ಲ ನೀವು ಮನೆಯಲ್ಲಿ ಕೆಲಸ ಮಾಡಿ ತಮ್ಮ ತಾವೇ ನಿಂತ್ಕೋಬೇಕು, ಸ್ವಾವಲಂಬನಿ ಆಗಬೇಕು ಅಂತ ಇದೊಂದು ಯೋಜನೆ ಇದೆ. ಎಲ್ಲ ತಾವು ಉಪಯೋಗ ತಗೊಳ್ಳಿ. ಈ ತರ ಉಪಯೋಗ ತಗೊಂಡ್ರೆ ಇವಾಗ 35 ಬಂದಿದೆ, ತಮಗೆಲ್ಲ ಒಳ್ಳೆ ರೀತಿಯಲ್ಲಿ ಉಪಯೋಗ ಆದ್ರೆ ಇನ್ನು ಮುಂದಿನ ದಿನ 50 ಕೊಡ್ತಾರೆ. ಅದಕ್ಕೆ ನಮ್ಗೆಲ್ಲ ಅನುಕೂಲ ಆಗುತ್ತೆ. ನೀವು ಉಪಯೋಗ ತಗೋಬೇಕು. ಇನ್ನೂ ಒಂದು ಬೇರೆ ಏನಾದ್ರೂ ಇದ್ರೆ ಬಂದ್ ಕೇಳಿ. ಯಾಕಂದ್ರೆ ಮಹಿಳೆಯರು ನಮ್ಮ ದೇಶಕ್ಕೆ, ಮಹಿಳೆಯರ ಅಭಿವೃದ್ಧಿ ಆದ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗತ್ತಂತ ಒಂದು ನರೇಂದ್ರ ಮೋದಿಜಿ ಅವ್ರದ್ದು ಇದಿದೆ ಕನಸು. ಅದಕ್ಕೆ 33% ರಿಸರ್ವೇಶನ್ ಮಹಿಳೆಯರಿಗೆ ಮಾಡಿದ್ದಾರೆ. ಅದಕ್ಕೆ ತಾವು ಉಪಯೋಗ ತಗೊಳ್ಳಿ. ಯಾಕೆ ಮಹಿಳೆ ಯಾರಿಗಿಂತ ಕಮ್ಮಿ ಇಲ್ಲ. ಎಲ್ಲ ಮಹಿಳೆಯರು ತಾಯಿ ರೂಪ, ತಾಯಿ ದೇವಿ ರೂಪ, ಸ್ವರೂಪ ತಾವುಗಳಿದ್ದೀರಾ. ಅದಕ್ಕೆ ತಾವು ಉಪಯೋಗ ತಗೊಳ್ಳಿ, ಎಲ್ಲರೂ ಒಳ್ಳೇದಾಗತ್ತಂತ ಹೇಳ್ತಾ ನಮ್ಮ ಮಾತು.